ಅತ್ತಿಗೆ ಪನ್ಪೇರು ಬೀಚ್ ಬಾರಿ ಎಲ್ಲಿ ಅದಾಣೆ ಕಿನ್ಯ ಕಿನ್ಯನ ಹಾರ್ಟ್ ನೆಕ್ಕೆರಲ್ಲಿ ಸೋಕ ಒಂದು ಹಾರ್ಟ್ ಅದಕ್ಕೆ ಒಂದಿ ಕಾರ್ತಿ ಕರೆಕ್ಟ್ ತೋಚು ಇಟ್ಟು. ಅಯ್ಯೋ, ಕುದ್ದದ ಪೊಣ್ಣು ಓಪನ್ ಅವಲೆ ಬಿರಾವಡೆ ಮೂಲೆ ಬಿರಾವಡೆ.
ಐತೆ ಬೋಡಿಗೆ ಬೊಜ್ಜಿ ರೈಟಿಂಗ್.
ಹಿಂದೆ. Hi, welcome back to bkcreation YouTube channel. ಎಂಕ್ಲು ಇನಿ ಒಂಜಿ ಬೀಚ್ ಸೈಡ್ ಪೋಯಿ ಪಂದುಲ್ಲ. ಸುಮಾರು ಸಮಯ ಅಂಡು ಓಡೆಲ್ಲ ಪೋತಿಚಿ. ಮದ್ಮೈ ಬೊಕ್ಕ ನಮ್ಮ ಒಂದುವೇ ಅಂಡ್ ಸಮ್ಮನ ಪೋಪಿನೇ ಅಂಡ್ ಅಂಚನೆ ಒಂಚೂರು ತಿರ್ಗೊಂದು ಒಂಚೂರು ಔಟ್ ಪೋದು ಒಂಚೂರು ನೇಚರ್ ಮಾತ ತೂಕ ಪಂಡದು ಅಂಚ ರೆಡಿ ಆದ ಪಿದಾರ್ದ. ಸನ್ಸೆಟ್ ಆಪನಾಗ ದುಂಬು ಬೀಚಿಗೆ ಎತ್ತೋಡೊಂದು ನಂಕಲ್ ಒಂಜಿ ಯೋಜನೆ. ಬಟ್ ಎತ್ತೆರ ಆಪಣ ಗೊತ್ತಿಜ್ಜಿ. ಡಾಲ್ನ ಪೊಣ್ಣುಲ್ ಪಿದಾರ್ತಿಚಿರು. ಮೂಲ ಅತ್ತಿಗೆ ಮಾತ್ರ ರೆಡಿ ಆತಿರಿ. ಪೂರ್ವಿಕ್ ನಿದ್ದೆ ಲಕ್ಕದ ರೆಡಿ ಆತಿ. ಚಡ್ಡಿ ಮಾತ್ರ ಪಾಡಿಚ್ಚಿ. ಆಮೆ ಪೂರಿಕ ಪೂರಿಕ ಹಾಯ್ ಬಲ್ನೆ, ಹಾಯ್ ಹಾಯ್ ಬಲ್ನೆ.
ಹಾಯ್ ಬನ್ನಿ.
ಬ್ರೆಡ್ ತಿನ್ಪುನೆಟೇ ಬಿಸಿಲ್ಲಿ.
ಬಲೆ ಬಲೆ.
ದೂರ ದೂರ ಪೋಪಿ ದೂರ ಪೋದಿತ್ತೆ ದೂರ ಪಿದಾಡ್ನಿ ಬೀಚ್ಗ. ಅಂಚ ಎಂಕಲ್ ಪಿದಾಡೊಂದುಲತ್ತೆ. ಬೀಚಿಗೆ ಪೋದು ಒಂಚೂರು ಎಂಜಾಯ್ ಮಲ್ಪುಗ. ಬೊಕ ಕಡಲ್ ತೂತಿಜೇರಿಗೆ ಕೆಲವರು ಕಡಲ್ ತೂತಿಜೇರು. ಮೂಲು ಕಡಲ್ ತೂ ಅನ್ನ ಮಾತ್ರ. ಚಾ ಎಂಕಲ್ನ ಫ್ಯಾಮಿಲಿಡ್ ಅಣ್ಣೆ ಅತ್ತಿಗೆ ಎಲ್ಲಿ ಅಣ್ಣೆ ಅತ್ತಿಗೆ ಯಾನ್ ಚೈತ್ರ ಅಮ್ಮ ಮಾತೆರ್ಲ ಪಿದಾಡೊಂದುಲ್ಲ. ಪೊಪ್ಪ ಮಾತ್ರ ಬರ್ಪು ಚಿರಿಗೆ. ಆ ಬಸ್ಟ್ ಪೋನಾಗ ಬೀಚ್ ತೂತಿರಿಗೆ ಅಂಚ ಪಂಡೆರಿಗೆ. ಅಂಚ ಅದು ಯಾರು ಬರ್ಪು ಚಿರಿಗೆ ಬೀಚ್ ಅಂತ ಅಡೆ ಬೋಡ ಬಸ್ಟ್ ಪೋನಾಗ ತೋಜ ಒಂದ್ ಪಂಡೆರಿಗೆ. ಅಂಚ ಅದು ಆರು ಬರ್ಪು ಚೆರಿಗೆ. ಅಂಚ ಎಂಕ್ಲೇ ಪೋ ತೂದು ಬರ್ಕಂದು. ಅಣ್ಣ ಬರ್ಪುಜೇನ ಅಣ್ಣೆಲ್ಲ ಬರ್ಪುಜೆಗೆ. ಅಂಚ ಎಂಕ್ಲ ಫ್ಯಾಮಿಲಿ ಮಾತ ಪಿದಾಡಿ ಆಯ್ತು. ಪಿದಾದ ರೆಡಿ ಆತ. ಮೂಲ ಅಮ್ಮ ರೆಡಿ ಆತಿರ. ಅಮ್ಮ ಬೀಚ್ ತೂತಿನ ಇಜ್ಜರಿಗೆ. ಅಂಚ ಬೀಚ್ ತೋಡು ಬೀಚ್ ತೋಡು ಬೀಚ್ ಪಿದಾಡಿಯರು. ಅವಳ ಅತ್ತಿಗೆ ಅಣ್ಣೆ ಪೂರ್ವಿಕ ಪೂರ ರೆಡಿ ಆತಿರು. ಮೂಲು ಒಂಜಿ ಎಲ್ಯ ಮಟ್ಟದ ಫೋಟೋ ಶೂಟ್ ಅವನು ಮಿಸ್ಟರ್ DSLR ಉಲ್ಲೆ. ಅಂಚನೆ ನಮ್ಮ ಎಸ್ ಕುವೈಟ್ ಉಲ್ಲೇರ್. ಅಂಚ ಪೂರ ರೆಡಿ ಆತಿರು. ಅಂಚ ಇತ್ತ ಪಿದಾಡ್ನಿ. ಓಕೆ, ನಮ್ಮ ಸೀದಾ ಬೀಚ್ ದಂಚ ಪೋಯಿ.
ಪೂರ್ವಿಕ್ ಬತ್ತಿ, ಪೂರ್ವಿಕ್, ಪೂರ್ವಿಕ್ ಎಲ್ಲಿದ್ಯಪ್ಪ? ಪೂರ್ವಿಕ್ ಎಲ್ಲಿದ್ಯಪ್ಪ? ಕಕ್ಕಿಯಸ್ ಪೂರ್ವಿಕ್. ಅಪಗ ಎಂಗ್ಲ ಮಾತ ಗಾಡ್ ಕುಲ್ದಾಂಡ್ ನನ್ನ ಸೀದಾ ಬೀಚ್ ದಂಚಿ. ಬೀಚ್ ಇತ್ತು ಸೂರ್ಯ ಮುರ್ಕುವೆ ನಾನು ಇತ್ತನಾಗ 4 ಗಂಟೆ ಬಿದಾಡ್ದಿರಪ್ಪ ಬೀಚ್ ಬಿದಾಡ್ರೆ. ಆಯ್ತಾ? ಪೊಯ್ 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 ಪೊಯ್, ಬೀಚ್ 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 ಬಂದಿರು. ಬೀಚ್ ದೈತೊಂಡು ಓಡೆಂಕಿತ ಬೋದು. ಒಳ್ಳೆ ಕಡಲ ಬೇರೆ, ಒಳ್ಳೆ ಕಡಲ ಮೆಟ್ಟಿ.
Park, right side the park, left side the beach.
ಅಂಚ ಎಂಕ್ಲ ಬೀಚ್ ಎತ್ಯ. ಅತ್ತಿಗೆ ಪನ್ಪೇರು ಬೀಚ್ ಬಾರಿ ಎಲ್ಲಿ ಅದಾಣೆ ಕಿನ್ಯಾ ಕಿನ್ಯನ.
ಕಿನ್ಯದ ಬೀಚ್ ಅತ್ತಿ.
ಆ?
ಇದು kanvateertha beach.
ಕಿನ್ಯ ಬೀಚ್ಗೆ ಮಸೆ ಒಂದುಲ್ಲೆ ಪುದೂರಿಗೆ ಫಸ್ಟ್ ಟೈಮ್ ಬರ್ಪಿ ನಾನು ಬೀಚ್ ಕದಮೆ. ಈರ್ ಇರುವ ಇದ್ದಾರ ಇರುವಲ್ವ ಇದಾರ ದುಂಬ ದುಂಬ ಕೆಬಿಟ್ಟದ ನೂಡಲ್ಸ್.
ನೂಡಲ್ಸ್.
ನೂಡಲ್ಸ್ ನೇಲೊಂದುಂಟು. ಆ ಚೈತ್ರ ಮಸೆ ಒಂದು ಲಾಲ್ ಚೈತ್ರ ಬೀಚ್ ತಂದಿ ಸರ್. DSLR ಬಂಡ DSLR car ದೆತ್ತದು ಒಂಜಿ ಜತ್ತದು ಒಂಜಿ 10 ಸೆಕೆಂಡ್ ಲಾತು ಜಾಯ್ ದೆಪ್ಪೆರ ಶುರು ಅಂತೆ. ಪಟ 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 ದೆಪ್ಪೆರ ಸರ್ ಅಂತಾನೆ. ಏರ್ ಬುಡ್ದು ಹೋಪಿನ್ ಪೂರ್ವಿಕ ಬುಡ್ದು ಹೋಪಿನ್ ಯಾನ್ ಲೆತ್ತೊಂದು ಪೋಪೆ ಅಲ್ಲಿ ಬರೋಡೆನ್ನ ಪಿರವಡೆ ಪಟ ಪಟ ಕಾರೋಡೆ. ಪೂರ್ವಿಕ್ ಏನ್ ಚಂಡುಮ ಬೀಚ್ ತೂಲಗ ಬೀಚ್.
ಎಂಚುಂಡು?
ನವ ಜೋಡಿಗೆಲ್ಲ ಫೋಟೋ ಶೂಟ್. ಏ ಅಸಿಸ್ಟೆಂಟ್.
ಆಕ್ಷನ್ ಕೊರ್ಲಿ ಕಾಲ ತೋಜಿ ನಿಕಲ ಮೋನೆ ತೋಜಿ.
ಒಂಜಿ ದಾದಲ್ಲ ಆಕ್ಷನ್. ಇಂದಾದ ಪೋಸ್ಟ್ ವೆಡ್ಡಿಂಗ್ ಶೂಟ್ ನಿಕಲ್ನ.
ಫೋಟೋಗ್ರಾಫರ್ ಬಲ್ತ್ ಬಲ್ತದ ಎತ್ತೊಂದಲೆ ಬಲ್ತ್ ಬಲ್ತದ ಇಂಬೆ ತೂಲೆ, ಹಾರ್ಡ್ ವರ್ಕ್ ತೂಲೆ ಇಂಬೆನ ಬಲ್ತ್ ಬಲ್ತದ.
ಧನು ಕೊಡ್ಡೆ ಎಂಕಲೊಟ್ಟಿಗೆ ಜಾಯಿನ್ ಆತಿ. I ಇಲ್ಲ ಅಲ್ದೆ ಸೀದಾ ಡೈರೆಕ್ಟ್ ಬರ್ತೀನಿ.
ಇಲ್ಲ ಬದಿ.
ಇಲ್ಲ ಬೋದಿತ್ತೆ ಅಂಚ ಏನ್ ಅಡೆಗೆ ಟಿಕೆಟ್ ಪಾಡೊಂದು ಬರ್ತೀನಿ. ಯಾರಲ್ಲಿ ಬ್ಯಾಕಲ್ಲಿ? ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರದು? ಇಲ್ಲಿ ಫೋಟೋ ಶೂಟ್ ಆಗ್ತಾ ಉಂಟು, ನೀವು ಬ್ಯಾಕ್ ಗ್ರೌಂಡ್ ಅಲ್ಲಿ ಹೋದ್ರೆ ಅದು ಬರ್ದಿಲ್ಲ.
ಹಾರ್ಟ್ ನೆಕ್ಕೆ ಅಲ್ಲಿ ಸೋಕ ಒಂದು ಹಾರ್ಟ್ ಅದಕ್ಕೆ ಒಂದಿ ಕಾರ್ತಿಕ್ ಕರೆಕ್ಟ್ ತೋಚು ಇಟ್ಟು. ಅಲ್ಲ ಅಲ್ಲ ಕಾರ್ತಿಕ್ ಅಂತೂ ಮೇ ಔಟ್ಪುಟ್ ಗಾನಗ ನಿಕ್ ತೋಜ ವರ್ಚ ಇಂಚ ಬೈದನಂದು ಆರ್ಟ್ ಆ್ಯಂಡ್ ಆರ್ಟಿಸ್ಟ್. ಆಲಂಜಿ ಮಲ್ಲಂದು ಮೋನೆ ತೋಜಾವ್ ನಿಂಚಲ ಸಸ್ಪೆನ್ಸ್ ಅಬ್ಬಾ ಭಯಂಕರ ಅಂಡ್ ಮಾಮಿಲ ಮರ್ಮಲ್ಲ ಮಾಮಿ ಲೆತ್ತೊಂಬತ್ತೀನಿ ಮರ್ಮಲ್ ನಾಲ್ಕು ಜನ ಸೇರ್ದು ಅದದೇ. ಬೀಚ್ ತೂತು ಚೇರಿಗೆ ಅಮ್ಮ ಅಂಚ ಬೀಚ್ ಒಂಜಿ ತೋಜಾವಡು ಅಂಡದು ಅಂಚ ಬೈದೇರು ರಡ್ಡು ಜನಲ. ಎಂಚ ಉಂಟು ಬೀಚ್? ಬೀಚ್ ಸೋಕೊಂಡ ಓ ಸೋಕೆ ಜನ ಬೀಚ್ ನೀರು ಖಾಲಿ ಅನ್ಪ ಖಾಲಿ ಅನ್ಪ.
ಬೀಚ್ ಫುಲ್ ಬೂತಾಯಿ ನುಂಗೆರೈತೆ.
<laughs>
ಭೂತಾಯವ ಬಂಗುಡವ?
ಎಲ್ಲ ತಿನ್ಕ.
ಒಂಜಿ ಪುಚ್ಚ ಉಂಡು. ಒಂಜಿ ಪುಚ್ಚ ಉಂಡು ನುಂಗು ದಿನ.
ಮೂಲು ರಡ್ಡ್ ಕಪಲ್ ನಾಕಲು ಉಲ್ಲೇರು. ಈ ಕಪಲ್ಗೆ ಒಂಜಿ ಕಿಡ್ ಬಯತ್ನಾತಂಡು. ಅಂಚ ಅದು ಕಪಲು ಒಂಜಿ ಆ್ಯಪಲ್ ಆತಂಡು. ಒಂಜಿ ಕಪಲ್ಗೆ ಒಂಜಿ ಆ್ಯಪಲ್ ಪೊರಿಕ್ ಅವು ಅಂಚಿನ ಅವು ಕಕ್ಕೆನೋ ಅಂಚಿನ ಅವು ನಮ್ಮಲ್ ಪಪ್ಪುನನೇ ಕಕ್ಕೆಂಬೆ.
Post wedding.
Black ಬರ್ಕೊಂಡು.
ಏನು ಫೋಟೋ?
ರಿಸಲ್ಟ್.
ಏನು ಫೋಟೋ ಮಾರ?
ತೈಪಾವಿಯ ತೈಪಾವಿಯ.
ಪ್ರಾಡಕ್ಟ್ ಪ್ರಾಡಕ್ಟ್ ತೋಚ ಎಂಚ ಬೈದಿನ. ಇದು ನಾನು, ಇದು ಚೈತ್ರ. ನಾವು ಬೀಚಿಗೆ ಬಂದಿದ್ದೇವೆ.
ಚಪ್ಪಲ್ ನೀರು ಪಣ ಪೋವಣ್ಣ.
ಓಡಿ ಅಂಚ ಯಾನ್ಲ ಚೈತ್ರಲ ಎಂಕಲ್ ಬೀಚ್ಗೆ ಎಂಕಲ ಫ್ಯಾಮಿಲಿ ದೊಟ್ಟಿಗೆ ಬೈದ. ಬೊಕ್ಕ ನನ್ನ ಚೈತ್ರ ಪಂಡ್ರಲ್ಲಿ ಹನು ಮುನಿ ಪೋತು ಜಾ ಹನಿ ಮುನ್ ಪೋತು ಜಾ. ಎಂಕ್ಲ ಹನಿ ಸೆಟ್ ಹನಿ ಹನಿ ಸಣ್ಣ ಕಾಣತ್ತೀನಿ ನಾನು. ಹನಿ ಮೂನು ಪೋನಾಗ ಬಯ್ಯ ತಿಕ್ಕೊಂಡು ಮೂನು ಐಗೊಂದು ಹನಿ ಪೂಜಿದು ತೂಪಿ ಅಂದ. ಮಲ್ಲಿಕತ್ತಿಗೆ ನಾ ಫೋಟೋ ಶೂಟ್, ಫೋಟೋ ಶೂಟ್. ಅಮ್ಮಿ ಅತ್ತಿಗೆ ಈಗಾಗಲೇ ಹಾರ್ಟ್ ಕೊಟ್ಟಿದ್ದಾರೆ.
ತಿರ್ಗದೊಂದು ಪೀಸ್ ಕೊಡಿ.
ಪೀಸ್. ಅರೆ.
ಚಿನ್ನು ಚಿನ್ನು.
ಅಂಚ ಕೊರ್ನಗಲ್ ಪೋದಾನ್.
ಅಂದಂದು ನನ್ನ ಬೀಚ್ ತುಲೆ.
ಬೀಚ್ ತುಲೆ.
ತೋಜಿ ತೋಜಿ ಮೋನೆ ತೋಜಿ ಇರುಗುದು ಇರುಗುದು ಇರುಗುದು.
ಯಾವ ಊರು ಗೊತ್ತಾಗುತ್ತಿಲ್ಲ ಅವರೆಲ್ಲ. ಆಯ್ ಅಂಚಿದ ದೆಪ್ಪರೆ. ಮೋನೆ ತೋಜೋಡು ಅಂದ ಅಂಚ ದೆಪ್ಪೊಡು. ತಿರಾಡು ದೆಪ್ಪಡು ಅಂಡ ಬ್ಲ್ಯಾಕ್ ನಿಕಲ್ ಮೂಜಲ್ ಇಂಚ ಕೊರ್ಲಿ ಜೋರು ಉಡ್ಚಾರ. ರಡ್ಡು ಕೊರ್ನ ಅಂಚ ಒಂಜಿ ಕೈ ಬಡ ನೆಕ್ಸ್ಟ್ ಅಪ್ಪಾಡು ಇಂಚ.
ಅಂಚಿಯಾ? ಮೋಸನ್ನು.
ಬಾರಿ ಶೋಕುದಂಜಿ ಬೀಚ್, ಬಾರಿ ಸೋಕತೆ ಬೀಚ್. ನೀರೇ ಫುಲ್ಲು ನೀರು. ಎಂಕಲ್ನ ಒಂಜಿ ಫೋಟೋ ಶೂಟ್ ಆವೊಂದುಂಡು. ಬೀಚಿಗೆ ಬರ್ಪಿನ ಆತೆಗೆತ ನಮ್ಮ ಫೋಟೋ ಶೂಟ್ ಮಲ್ಪೇರ್ನೇ ಬರ್ಪಿನಿ. ಬೊಕ್ಕ ದಾಲ ಬೇಲೇಜಿ ಬೊಕ್ಕ ಬೀಚ್ ಇಂಚ ತೂಪಿನಿ ಪೋಪಿನಿ. ಸುಂದರಕ್ಕನ ಒಂಜಿ ಫೋಟೋ ಶೂಟ್ ಆಯರಂಡುತ್ತೆ. ಅಂಚನೆ ಪೂರ್ವಿಕ್ನ ಆಯರಂಡು.
ಪೂರಿಕ್ ಬಾರಿ ಬೇಜಾರುಲ್ಲ.
ತೂದು ಸಾಕಾತನೆ.
ಬಾರಿ ಬೇಜಾರುಲ್ಲ.
ಮಲ್ಲ ಕಡಲು ಪೂರ ನಮ್ಮ ಇಟ್ಟೆ ಉಂಡಾನು ಅದ ಪೂರ್ವಿಕ್.
ಪೂರಿಕ್ ತಿರ್ತುಂತು ಜೆಗೆ ಮಣ್ಣ.
ತಿರ್ತುಂತು ಮೇ ಪೊಯ್ಯೆ ಬೇವು.
ಹೆಂಗಲ್ಲ.
ಪೊಯ್ಯೆ.
ಇಂದೆ ಮೇನ್ ಚೂರು ಪಾತನ್ ಎಂಗ್ಲ ಮೂರು ಜನ ಇಂದದೆ ಮೇನ್ ಪಾತನ್.
ಆಯ್ತು ತಿರ್ತು ಬಿಡು. ಆಯ್ ಹೊರ ತಿರ್ತು ಪೋಪನಟ್ಟ. ಎಲ್ಲ ಉಂತಲೆ ಮೆಲ್ಲ ಉಂತಲೆಗೆ ಮೆಲ್ಲ ಚಪ್ಪಲೆಗೆ ಒಂಜಿ ಎರಡು ಸಾರಿ ಉಂತನೇಟ. ಒಂದೆರಡು ದಿಮ್ಗೆ ಹಾಕೋವರೆಗೆ ಮಾತ್ರ, ಆಮೇಲೆ ಎಲ್ಲ ಸಲೀಸಾಗೆ ಆಗುತ್ತೆ. ಹಾ ಅಯ್ಯೋ ಕುದ್ಯದ ಪೊಣ್ಣು ಓಪನೆ ಅಲ್ಲಿ ಬಿರಾವಡೆ ಮೂಲೆ ಬಿರಾವಡೆ ಕುದ್ಯದ ಪೊಣ್ಣು ನಾಡು ಯಾರು ಯಾವನ ಬಾರಿ ಉದ್ದಲ್ಲ ಅಂದಾಜಿ.
ಈರ್ನಂಜಿ ಫೋಟೋ ಎಂಚ ಆತದೆ ದಡಮನಂಜಿ ಚೀಸ್ ಚೀಸ್ ಕೊರ್ದು ವಿಕ್ಟ್ರಿ ಕಡಲ್.
ಗಡ್ಡಲ್ ಗಡ್ಡಲ್.
ಕಡಲೆ ಕಡಲೆ ತೆಲಿಕ್ಯಾನ ಪೂರ್ವಿಕಿನ ಕೊಸ್ಸಿ ಆತನ.
ತಾರೆ ಕೊರ್ಕೆ ಮರ ನಿಕ್ಲ ಅಂಚುದ್ದಲ್ಲ ನಾವು ಅಂಚುಂತು.
ಯಾನಿಕ್ ಬೊಕ್ಕ ಮನ್ಪಡ ಯಾನು ಯಾನ್ ಪಿದ ಇಲ್ಲ. ದಾದಾ.
ಹಲೋ, ಇನ್ನಡಿ ಬೀಚ್ ಬೈದ.
ಹಾಂ, ಫುಲ್. ಓಕೆ, ಎಡ್ಡೆ ಇದೆ, ಸೋಗ ಇದೆ, ಸೋಗ ಇದೆ. Thank you.
ತೊಂದರೆ ಕೊಡುದು.
ತೊಂದರೆ ಕೊಡ್ತೀರಾ? ಇತ್ತೆ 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 ಪಮ್ಮಿ ಅತ್ತಿಗೆನು ಬೀಚ್ಗೆ ನೂಕುದು ಬಾಡ್ನ ಸೀನ್ ಉಂಡು. ಬೀಚ್ಗೆ ನೂಕುದು ಬಾಡ್ನೆಗೆ.
ಬಲೆ ಮಮ್ಮಿ, ಅವು ತಿರ್ತು ಉಂಟ ಬಲೆ ದಾಲ.
ಅಮ್ಮಗೆ ಬೋಡಿಗೆ ಆಪನಿಗೆ ಬರಿಯಾರೆ. ಅದು ಫಸ್ಟ್ ಟೈಮ್ ಬೀಚಿಗೆ ಬರ್ಪಿನತಿ, ಅಂಚ ಅದು ಪೋಡಿಗೆ ಆಪನಿಗೆ. ಫುಲ್ಲು ಕಡಲು ಅದಮ್ಮ. ಹ್ಞೂ.
ಇವರದ್ದು ಇಲ್ಲಿ ಸೈಡಲ್ಲಿ ಇಬ್ಬರದ್ದು.
ಎಂತಂತೆ?
ರೊಮ್ಯಾನ್ಸ್ ಅಂತ.
ಹೌದಾ? ಯಾರ್ದು, ಅವ್ರದಾ?
ಸೈಡಲ್ಲಿ ಕಪಲದ್ದು.
ಸೈಡಲ್ಲಿ.
ಇವರು ಸೈಡಲ್ಲಿ.
ಇವ್ರದ? ಯಾರ್ದು?
ಇವ್ರದ್ದು, ಇವ್ರದ್ದು.
ಮಲ್ಲಿಕತ್ತಿಗೆ ಮತ್ತು ಅಣ್ಣನದ?
ಹಾ.
ನಿಮ್ಮದು ರೊಮ್ಯಾನ್ಸ್ ನಾನು ನೋಡಿದೆ. ಆಗ ಬಂತು ಬಂತು ಬಂತು, ಹಿಂದೆ ಎಲ್ಲಿ ಬಂತು?
ಇಲ್ಲ, ಬಲ್ಲ.
ದೂರ ಮೊಬೈಲ್ ಚಂಡಿ ಅವು. ಈಗ ನಮ್ಮ ಅಣ್ಣನವರು ಅತ್ತಿಗೆಯನ್ನು ಕಡಲಿಗೆ ಬಿಸಾಡ್ಲಿಕ್ಕೆ ಹೋಗ್ತಿದ್ದಾರೆ. ದೂರ ಚಪ್ಪಲುಂಟು. ಆಗಲೇ ಪೋಟಿಗೆ ಅಪ್ಪಗೆ ಬರ್ತದೆ ಉಂಟದೆ. ಓ ಓ ಉಂಟು ಕೊಡಕಲ್ ಸುಂದರಿ.
ಸೂರ್ಯನನ್ನು ಹುಡುಕುವ ಪ್ರಯತ್ನದಲ್ಲಿ ಇಬ್ಬರು ಜೋಡಿಗಳು ಇಲ್ಲಿ ಹುಡುಕಾಡ್ತಾ ಇದ್ದಾರೆ ಸೂರ್ಯನನ್ನು.
ಬರ್ತದ ಅಂತ ನೋಡು.
ಹೌದಾ?
ಎಂತದು ಅದು ಅಲ್ಲಿವರೆಗೆ ಬಂದಿದೆ.
ನೀವೇನು ಇಬ್ಬರು
ಇದು ಬರ್ತದೆ ಈಗ ನೋಡಿ ಇಲ್ಲಿವರೆಗೆ.
ನೀವೇನು ಸೈಡಲ್ಲಿ ಇಬ್ಬರು ನಿಂತು ರೊಮ್ಯಾನ್ಸಾ? ಇವರದ್ದು ಇಲ್ಲಿ ಸೈಡಲ್ಲಿ ಇಬ್ಬರದ್ದು ರೊಮ್ಯಾನ್ಸ್ ಅಂತೆ.
ಎಂತಂತ? ಹೌದಾ? ಯಾರ್ದು, ಅವ್ರದ್ದಾ?
ಇವ್ರದ್ದು, ಇವ್ರದ್ದು ಕಪಲದ್ದು. ಇರಗಿಜ್ಜಿ ಕಪಲ್.
ನಾನು ಸಿಂಗಲ್.
ಸಿಂಗಲ್ ಬಸಂಗ ಮಿಂಗಲ್.
ಎಂಚುಂಡು ಪೂರ್ವಿಕ್? ಪೂರ್ವಿಕ್ ಫಸ್ಟಾ?
ಚೈತ್ರ ನೂಕುದು ವಾಟ್ನ ಸೀನ್ ಉಂಟು.
ನೂಕುದಾಟ ಸೀನ್.
ನೂಕುದು ವಾಟ್ನ ಸೀನ್.
ಟಾಟಾ ಟಾಟಾ ಟಾಟಾ.
ಬಾಯ್ ಪುರಿ.
ಟಾಟಾ ಟಾಟಾ ಟಾಟಾ.
ಟಾಟಾ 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 ಟಾಟಾ.
ಬಲೆ ಬಲೆ.
ಬೊರ್ಚದ ದಾಯ್ತಿಗೆ ಬೊರ್ಚಿ ಬುರಿಗೆ ದಾಯ್ತಿಗೆ ದಾಯ್ತಿಗೆ ನಮ್ಗೆ ಬೋಡ ಐತೆ ಬೋಡಿಗೆ ಬೊರ್ಚಿ ದಾಯ್ತಿಗೆ. ಎಬೆ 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 ಧೈರ್ಯ ಇಲ್ಲ. ನೋಡಿ ನೋಡಿ. ಮಾತೆರ್ಲ ಮನಸ್ಸುಂಡು ಮೀಯರಿತ್ತೆ ಮೂಲು ಚಂಡ್ಯಾರ ಅಂಡ.
ಮಾತೆರೆಗ್ಲ ಒಂಜೊಂಜಿ ಜೋಡಿ ಉಂಡು. ನಮ್ಮ ಧನುಗ್ಲ ಕಾರ್ತಿಕ್ಲ ಜೋಡಿ ಜೋಡಿ ಅಂಚ ಅಕ್ಕಲೆ ಒಂಜಿ ಜೋಡಿ. ಅಂಚ ಸೂರ್ಯ ಮುರ್ಕೆ ಅಲಕ್ಕ ಇತ್ತೋ ಅಲ್ಲಿ ಚಂದ್ರ ಬರೋನುಲ್ಲೆ ಮಿತ್ರೆ. ಸೂರ್ಯ ಮುರ್ಕೆ ಚಂದ್ರ ಬತ್ತೆ. ದಾಲಾವಡ ಈವ್ನಿಂಗ್ ಟೈಮ್ ಒಂಜಿ ನಮ್ಮ ಕಡಲ್ದ ಎದುರು ಬತ್ತದ ಒಂಜಿ ಸನ್ಸೆಟ್ ತೂನಾಗ ಒಂಜಿ ಖುಷಿಯೇ ಬೇತೆ ನಂಗೆ, ಒಂಜಿ ಹ್ಯಾಪಿನೆಸ್. ಮಸ್ತ್ ಸಮಯ ಹಿಡ್ದು ಬೊಕ್ಕ ಬೀಚ್ ದಡೆ ಬರ್ತೀನಿ. ನಿಜ ಎಂಕಲ್ ಬೀಚ್ ಬರ್ತೀನಿ ದಾದಾನ ಫೋಟೋ ಶೂಟ್ ಇತ್ತು ನನ್ನ ಮಾತ್ರ ಪ್ರೀ ವೆಡ್ಡಿಂಗ್ ಆವಡು ಪೋಸ್ಟ್ ವೆಡ್ಡಿಂಗ್ ಆವಡು ಅಂಚಿನ ಟೈಮ್ ಮಾತ್ರ ಬರಂದುಪ್ಪ. ಬಾಕಿ ಟೈಮ್ ಉಳಿಜಿಂದು ಫಸ್ಟ್ ಟೈಮ್ ಫ್ಯಾಮಿಲಿ ದೊಟ್ಟಿಗೆ ಎಂಕಲ್ ನಮ್ಮ ಬೀಚ್ಗೆ ಬೈದಿನಿ. ಐಕುದೊಮ್ಮ ಬೀಚ್ ಪೋತಿನ ನಿಜ ಅಂಚ. ಅಂಚ ಎಂಗಲ್ನ ಕೆಲವು ರೀಲ್ಸ್ ಮಾತ್ರ ಶೂಟ್ ಆಂಡ್ ಬೀಚ್ ಬರ್ತದೆ. ಬಚ್ಚಿನ ಒಂಜಿ ಔಟ್ಪುಟ್ ಮೂಲ ಉಂಡು ತೋಜವು. ಹಾಂ ನಡ್ತೋಬಿ ನಾನು. ಅಂಚ ಎಂಗಲ ರೀಲ್ಸ್ ಮಾತ್ರ ಶೂಟ್ ಆಂಡಿತ್ತೆ. ಅವಳೊಂಜಿ ರಡ್ಡು ಮೂಜಿ ಪೊಂಜನಕ ದೂರಣ ಪೋಂದುಲ್ಲೆ ಮೂಜಿ ಜೋಕುಲ್. ಹೋಯ್ ಹೋಯ್ ಬರ್ದಲ್ತವ್ರು ಎಂಕ್ಲು ಬರ್ಪಾ. ಪೂರ ಬಲಿಪಿ ಪೂರ ಬಲಿಪಿ ಪೂರ ಬಲಿಪಿ. ಏ ತಿರ್ಗಿದ್ ಬರ್ತೇನೆ ಅಂಕಲ್.
ಗೋಬಿ ಗೋಬಿ.
ಚೋರು ಪೊರ್ತಿತ್ತೀನಿ ಅಲ್ಲ ಬಚ್ತು. ಚರ್ಮುರಿ ಚರ್ಮುರಿ ಚೈತ್ರಕ್ಕ ಗೋಬಿ ನಿಕಲ್ ದೂರ ಪೋಪಿನ್ ಮಾರ ಚಾಪಲ್ ಮತ್ತೊಂದು.
ಮಲ್ಲಿಗೆ ಕಲೆ ಕಡೆ ಸ್ವೀಟ್ ಕಾರ್ನ್, ಕಡೆ ಗೋಬಿ.
ಕಾಸು ಮಾತ್ರ.
ಕಾಸು ನಿಕ್ಲು ಕೊರಡುಂದೇ ಬಂಡಿನ ಎಂಕಲ್ ಎಂಕ್ಲಗ ಅವು ಗೊತ್ತುಂಡು. ಎಂಗ್ಲು ಸೆಲೆಕ್ಷನ್ ಮಾತ್ರ ಪನ್ಪಿನಿ. ಒಂದು ಏರು ಚಪ್ಪಲ್ ಬಾತು ಚಪ್ಪಲ್ ಮಾರ್ನಾರ ಬೈದಿರ ಬೀಚಿಗೆ ಹೊರಕ್ ಎಂಚಾನ ಬೀಚ್ ಸೋಕಂಡ ಖುಷಿ ಅಂಡ ಖುಷಿ ಅಂಡ ಬಾ ಐನ್ ಈತು ಬರ್ತು ಓಡ ಬಂಡ್ರೆ ಆಲೋಚನೆ ಮಲ್ತದು ಎಡ್ಡೆ ಗಾಳಿ ಬರ್ಪಣ ಅಂದ ಎಂಚ ಮೂಲೆ ಕುಲ್ಲುಗನ ಅತಿ ಇಲ್ಲಡೆ ಪೋಯ ಇಲ್ಲಡೆ ಪೋಯ ಮೂಲ ಕುಲ್ಲುನ ಬರ್ಚಾ ಈ ಪೋ ಅಪ್ಪಗೆ ಎಂಕಲ್ ಮೂಲೆ ಕುಲ್ಲುನು ಅಂದ ಎಂಕಲ್ ಮೂಲು ಕುಲ್ಲುವ ಈ ಇಲ್ಲಡೆ ಪೋ ಅಂದ.
ಚರಿಮುರಿ.
ಎಂಕಲ್ ಮೂಲೆ ಕುಲ್ಲುನು ಅಮ್ಮ ಪಪ್ಪ ಯಾನ್ ಚೈತ್ರ ಆಂಟಿ ಪಮ್ಮಿ ಆಂಟಿ ಎಸ್ ಚಿಕ್ಕ ಪೂರ ಮೂಲೆ ಕುಲ್ಲುನು ಈಲ ಅಜ್ಜಿಲ ಪೋಲೆ ರಡ್ಡು ಜನ ಅವ ದೊಡ್ಡ ದೊಡ್ಡಲವರ ಕುಳ್ಳಿಯರ ಚಾನ್ಸಸ್ ಉಂಡು. ಆ ಆ? ಬಾರಿ ಮಲ್ಲನ.
ಏತು ಮಲ್ಲ.
ಕಪ್ಪು.
ಸ್ವೀಟ್ ಅದೇ.
ಚೀಪದ ಬರ್ಚಿಗೆ ಅರೆಗ್ ವಿದೌಟ್ ಚೀಪದ ಒಂಜಿ. ಚರ್ಮುರಿ ಚೈತ್ರ ಕೊಲ್ಲೆರ್ ಮುಲು ಚರ್ಮುರಿ ಚೈತ್ರ.
ರೆಡಿ ಆಂದುಲ್ಲೆ.
ಮಲ್ಲಿಗ ಅಕ್ಕನ?
ಅಮ್ಮಿ ಅಕ್ಕ.
ಅಮ್ಮಿ ಅಕ್ಕ, ಅಮ್ಮಿ ಅಕ್ಕ ಸ್ವೀಟ್ ಕಾರ್ನ್ ಮಿರ್ದ ಪಟ್ಟುನೆ ಮಾತೆರೆಗ್ಲ ಕೊರ್ಲೆ ಆರು ಒಣಲ ಬೆಲಕ್ಕಿ ನಂದು.
ಪ್ರಸಾದ.
ಪ್ರಸಾದ ಕೊರ್ಪುನ.
Come on.
ಬಾಲ.
Not bad.
ಆಗಿಜ್ಜಿ ಚಿನ್ನುಗಿಜ್ಜಿ.
ಅಲ್ಲಿ ಅದರಲ್ಲಿ ಯಾವ ಸಿಕ್ಕಿ ಬಿದ್ದದ್ದು?
ಅದರಲ್ಲಿ.
ಓಪ್ರ ಕಿಸದಲ್ಲಿ ಇಟ್ಕೊಂಡು ಓಪ್ರ ಇಲ್ಲ ಅಂತ ಹೇಳಿದ್ದಲ್ಲ, ಅದರಲ್ಲಿ ಯಾವ ಸಿಕ್ಕಿ ಬಿದ್ದದ್ದು? ಹಿಂದೆ.
ಅಮ್ಮಿ ಅಕ್ಕನ ಇಂಪ್ಲಾನ್ಸ್.
ಅಮ್ಮಿ ಅಕ್ಕನ ಇಂಪ್ಲಾನ್ಸ್ ನಡತನಲ್ಪ ಧರ್ಮ ದಿಕ್ಕಂಡ ಓ ಮಾತಾಗ ರೇಟ್ಲ ಒಂಜಿ ಅಮ್ಮಿ ಅಕ್ಕನ ದಿಕ್ಕಂಡ.
ಅಲ್ಪ ತಿಂದ್ರೆ ಕೂಡ.
ಬಾ ಚಮಚ ನಲ್ಪರ್ದಲ್ಲ ಗೊತ್ತಾಗ್ತಾನೆ. ಮೂಲಜ್ಜಿ ಮೂಲಜ್ಜಿ ಇರಗೆ ಎಕ್ಚರ್ ಮುರಿಯಾ ಇನ್ನು ಶುಕ್ರವಾರ ಒಂದು ಮರತ್ತಾರಡು.
ಇಮೇತ.
ಓಹೋ, ಶಾಂತಾಂಬ.
ವೆಜ್ ಚರ್ಮುರಿ.
ವೆಜ್ ಮೆಕ್ಲೆ ವೆಜ್ ತೆತ್ತಿ ಬಾರ್ದು ಒಂಜಿ ಚರ್ಮುರಿ ಅಂತೊರ್ಲಿ.
ಏ, ನಮ್ಮ ಶುಕ್ರವಾರ.
ಮೂಜಿ ನಾಲು ನಾಲು ನಾಲು.
ಈರ್ ಮಾತ್ರ ಅಲ್ಲ, ನಿಕ್ಲು ತಿಂತಿದ್ದಾರಲ್ಲ.
ನಾಲು ನಾಲು ಅವು ನೆನಪೆಜ್ಜಾರಿಗೆ.
ಅಪಗ ಮೂಜಿ ವೆಜ್ ಕೊರ್ಲೆ.
ಎಡ್ಡೆ.
ನಾಲ್ ವೆಜ್ ಬೊಕ್ಕ ಒಂಜಿ, ರಡ್ಡು, ಮೂಜಿ, ನಾಲ್, ಐನು ಐನು
ಎಗ್.
ಇಂದಾ.
ಒಂಜಿ ಗುರುವಾರ ಚರ್ಮುರಿಲ್ಲ ಎಂಚಿನ?
ತೆಲಂಗಾಣ.
ಎಲ್ಲ ನಾನು ತಿಂದದೇ ಚೋಟು ಪುಲಿ ಪುಲಿ. ಪ್ರಮಿಲತ್ತಿಗೆನಲ್ಲ ಚೈತ್ರನಲ್ಲ ಗೌನ್ ಅಲ್ಪ ಉಂಡಲ್ಲ. ಓ, ಅಲ್ಪ ಗೌನದ ಬಕ್ರಮ್. ಗೋಬಿಲ ನಾನ್ ವೆಜ್ಗೆ.
ನಾನ್ ವೆಜ್ ನಾನ್ ವೆಜ್.
ಅಲ್ಪ ಇರುದಾನಿ ಚರ್ಮುರಿ ವೆಜ್ ಚರ್ಮುರಿ ದಾಖಲೆಗೆ ಚರ್ಮುರಿ ದಿಕ್ಕನು ಪೋನಾಗ ಅಲ್ಪ ಬೊಕ್ಕ ಟಿಕ್ಕ ಶಾಪುದಲ್ಲ ಉಂತಾಗ ಅವರ ಟಿಕ್ಕದಿಂದ ಬೈ. ಗೋಬಿ ಬರ್ಚಿ ಟಿಕ್ಕ. ಇನ್ನು ಕಮ್ಮಿ ಡಾಪುಂಡು ನಂಗೆ ಟಿಕ್ಕ.
ಇನ್ನು ಕಮ್ಮಿ ಡಾಪುಂಡಿ ಟಿಕ್ಕ.
ನಾಲು ವೆಜ್ ಅತ ನಂಗೆ ಟಿಕ್ಕ ಸಾರಿ ತಿನ್ನೊಲಿ. ಬೊಕ್ಕ ಸ್ವರ್ಮ ಶವರ್ಮಲ ದೆತ್ತೊನ್ಗ.
ಶವರ್ಮ.
ಲೂಸ್ ಮೋಷನ್ ಆಂಡಲ ಶವರ್ಮ ದೆತ್ತೊನ್ಗ.
ವೆಜ್ ಶಾರ್ಮಾ.
ಅಂಕುಲೆ ನಾನ್ ವೆಜ್ ಶವರ್ಮ ಮಾತ್ರ ಒಪ್ಪನೆ. ಇಡೀ ಕೋರಿ ಹೆಂಜೆ ತನಕ ನಾಲ್ ಸೈಡ್ ಕೊಲ್ಲುದು ಬೆಚ್ಚಾದಿಲ್ಲ ಕಾಲಿಲ್ಲ ತನಕ. ಹಾ, ಅರೆ ಗೊತ್ತೀಚಿ ಹಾಲು ವ್ಯಾಪ್ತಿ ಪ್ರದೇಶದ ಹೊರಗೆಲ್ಲ ಅಲ್ಲಿತ್ತೆ. ಟಿಕ್ಕ ಒಂಜಿ ದಿನ ಓಡಿತ್ತೆ ಉಂತೋನ ಬೋದು. ಹ್ಮ್ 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 ಆ ಲೈಟೇ ಸಾಪ ಉಂಡಲ್ಲ ಉಲೈಡ್ ಎಂಜ ಬೋಡಲ ತಿನ್ಲೇ ಪನ್ಪುನೆಟೆ ಸಾಪ ಉಂಡಲ್ಲ. ಅಂಚ ಎಂಕ್ಲು ಬೀಚ್ಗೆ ಮಾತ ಪೋದಾಂಡ್ರಿ. ಅಡಿತೊಕ್ಕ ಚಾರ್ಮುರ್ದ ಅಂಗಡಿ ಚಾರ್ಮುರಿ ತಿಂದದಾಂಡ್ರಿ. ತಿರೋಡು ಮಾತ ಬರೊಂದುಲ್ಲೆರ್ ತೋಜ್ಜೆರ್ ಕತ್ತಲೆಗ್. ಅಂಚ ಅಂಚ ನನ್ನ ಸೀದಾ ನನ್ನ ಇಲ್ಲಡೆತ ನನ್ನ ಸೀದಾ ಇಲ್ಲಡೆ ಪೋಪಿನ್. ಟಿಕ್ಕ ಶಾಪದವಲ್ಲ ಒಂಜಿ ಉಂತಾಯರುಂಡು ಎಂಕ್ಲೆಗ್. ಟಿಕ್ಕ ಒಂಜಿ ತಿಂದದ್ದು ಎಂಚ ಗೋಬಿ.
ಟಿಕ್ಕದ ನೀರುಂಡು.
ಟಿಕ್ಕ ತಿಂಡ್ರೆ.
ಗೋಬಿ.
ಗೋಬಿಜ್ಜಿಗೆ ಗೋಬಿಗಿನಿ ರಜೆ ಆತ. ಗೋಬಿ ಪುರಿ ಮಾತು. ಅವು ಗೋಬಿ. ಅಂಚ ಅಪ್ಪ ಕಡೆ ಎಂಕಲ್ ನಾನು ಸೀದಾ ಇಲ್ಲಡೆ ಪೋಪಿನಿ. ಪಕಂಡ ಈ ಲಾಗ್ ನಿಂಡೆ ಎಂಡ್ ಮನ್ಪೆ. ನೆಕ್ಸ್ಟ್ ಲಾಗ್ ತಿಕ್ಕಗ.
ಓಕೆ, ಆತನೆಟ್ಟ.
Bye bye.
ಆತನೆಟ್ಟ, take care, bye bye, see you. ಉಂಡು ಪಮ್ಮಿ ತೋಜ್ಜಿ. ಉಂಡು ಉಂಡು ಉಂಡು. ಬಾಯ್ ಬಾಯ್ ಪಲ್ಲೆ ಮಾತಾಡಲ್ಲ. Bye bye bye, tata tata tata.
Bye bye.
Good night, sweet dreams, take care.
Bye.
Bye.